ಎರಡು ವರ್ಷದಿಂದ ಈ ಮಾರ್ಚ್ ತಿಂಗಳು ಬಂದ್ರೆ ನನಗೆ ಒಂಥರ ಕಾಲ ಕೈಲ ಬಂದ್ಬಿಡುತ್ತೆ ಯಾಕೆಂದರೆ ಹದಿನೇಳನೇ ತಾರೀಕು ನಾನು ಅಪ್ಪು ಸರ್ನ ವಿಶ್ ಮಾಡ್ತಾಯಿದ್ದೆ ಇಪ್ಪತ್ತ್ನಾಲ್ಕನೇ ತಾರೀಕು ಅವರು ನನ್ನ ವಿಶ್ ಮಾಡ್ತಾಯಿದ್ರು ನಾನು ಯಾವಾಗಲೂ ಅವ್ರ ಬರ್ತ್ಡೇಗೆ ಬರ್ತ್ಡೇಗೆ ಮಾತ್ರ ಅಪ್ಪು ಹಣ ಅಂತ ಕರಿತಾಯಿದ್ದೆ ಯಾಕೆಂದರೆ ಅವ್ರು ಹದಿನೇಳನೇ ತಾರೀಕು ನಾನು ಇಪ್ಪತ್ನಾಲ್ಕನೇ ತಾರೀಕು ನನಗಿಂತ ನೀವು ಎಂಟು ದಿವಸ ದೊಡ್ಡವರು ಅಂತ ಹೇಳ್ತಿದ್ದೆ ಯಾವಾಗಲೂ ಆ ಥರ ಕಾಮಿಡಿ ಅವ್ರ ಹತ್ರ ಇವತ್ತಿಗೂ ನಮಗೆ ಸಹಿಸ್ಕೊಳಕ್ಕಾಗ ನಾನು ನಮ್ಮ ಗಿಚ್ಚಿಗಿಲಿಗಿಲೀಲಿರಲಿ ಪ್ರೋಗ್ರಾಮ್ಸಲ್ಲಿರಲಿ ಯಾವಾಗ ಅಪ್ಪು ಸರ್ ಹಾಡು ಹೇಳ್ತೀವೋ ಅವ್ರ ಬಗ್ಗೆ ಮಾತಾಡ್ತೀವೋ ನನ್ನ ಕಣ್ಣಲ್ಲಿ ನೀರು ಬರ್ತಾನೆ ಇರ್ತದೆ ತಡ್ಕೊಳೋಕ್ಕೆ ಆಗದೇ ಅಂತ ಯಾವತ್ತೂ ಆಗಲ್ವೇನೋ ಯಾಕೆಂದರೆ ಅಂಥ ಮನುಷ್ಯ ನಮ್ಮ ಜೊತೆ ಇವತ್ತಿಗಿಲ್ಲ ಯಾಕೆಂದ್ರೆ ನಮಗೆಲ್ಲ ಕೆಲಸ ಕೊಟ್ಟವರು ಯಾವುದೇ ಅವರದ್ದು ಸಿನಿಮಾ ಯಾವ ಸಿನಿಮಾ ಆದರೂ ನಾನಂತೂ ಇರ್ತಾನೆ ಇದ್ದೆ ನನ್ನನ್ನು ಬಿಟ್ಟು ಅವರು ಸಿನಿಮಾ ಇಲ್ಲ ಯಾಕೆಂದ್ರೆ ಅಷ್ಟು ಪ್ರೀತಿ ನಮ್ಮ ಜೊತೆ ಅವ್ರ ಜೊತೆಯೇ ಊಟ ಮಾಡ್ತಾಯಿದ್ವಿ ಶೂಟಿಂಗ್ ಇದ್ರಂತೂ ಮಧ್ಯಾಹ್ನದ ಹೊತ್ತು ಅವ್ರ ಜೊತೆ ಊಟ ಬೆಳಿಗ್ಗೆ ಅವ್ರ ಜೊತೆಯೇ ತಿಂಡಿ ನೈಟ್ ಶೂಟಿಂಗಿಂದ ಅವ್ರ ಜೊತೆ ನಾವು ತಿಂಡಿ ತಿಂದು ನಾವೆಲ್ಲ ಊಟ ಮಾಡಿದ ಮೇಲೇ ಅವರು ಊಟ ಮಾಡ್ತಾಯಿದ್ರು ಅಂಥ ಒಬ್ಬ ಹೀರೋ ರಿಯಲ್ ಹೀರೋ ನಮಗಳಿಗೆ ರಿಯಲ್ ಹೀರೋ ನಮ್ಮಿಂದ ಹೊರಟಿದ್ದು ನಮಗೆ ಭಾಳ ಅನ್ಯಾಯ ಆಗಿದೆ ಬಟ್ ಈ ಮಾರ್ಚ್ ತಿಂಗಳು ಪ್ರತಿ ವರ್ಷ ಅವರಲ್ಲಿ ನೆನೆಸ್ಕೊಳ್ಳೋದು ಬರೋ ವರ್ಷ ಒಂದು ದೊಡ್ಡ ಕಾರ್ಯಕ್ರಮ ಒಂದು ಮ್ಯೂಸಿಕಲ್ ನೈಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ ಇಲ್ಲೇ ಇದೇ ಭಾಗದಲ್ಲಿ ಅಥವಾ ಅವರ ಮುಂದಿನ ದಿನಗಳಲ್ಲಿ ಅಪ್ಪು ಸರ್ ನಮ್ಮ ಜೊತೆನೇ ಇದ್ದಾರೆ ಹೌದು ಇಲ್ಲ ನನ್ನದೇ ಕಾರ್ಯಕ್ರಮ ಇದ್ದಿದ್ದು ತುಂಬ ಸಿಂಪಲ್ ಅದು ಇಪ್ಪತ್ತೊಂಬತ್ತನೇ ತಾರೀಕು ನಂದೇ ಕಾರ್ಯಕ್ರಮ ಇತ್ತು ಅವರೇ ಪ್ರೀಪೋನ್ ಮಾಡಿದ್ರು ಪ್ರತಿಯೊಂದು ಮುಂಚೆನೆ ದೇವರು ಬರೆದಿರ್ತಾನೆ ಅಂತ ಹೇಳ್ತಾರಲ್ಲ ಅದು ಒಂದಿನ ಸಾರೇ ಪ್ರೀಪೋನ್ ಮಾಡಿಬಿಟ್ರೆ ನಮ್ಮ ಪ್ರೋಗ್ರಾಮ್ನ ಪೋಸ್ಟ್ಪೋನ್ ಅದೇ ಡೇಟ್ಗೆ ಮಾಡಿದರೆ ಅವರು ಇರ್ತಾಯಿದ್ರು ಏನು ಇವಾಗ ಏನು ಏನಿ ಪ್ರಯೋಜನ ಇಲ್ಲ ಅವರು ನಮ್ಮನ್ನು ಹಗಲಿಲ್ಲ ನಮ್ಮ ಜೊತೆನೇ ಇದ್ದಾರೆ ಅಪ್ಪು ಸಾರ್ ಯಾವತ್ತಿದ್ರು ಅಜರಾಮರ ಅಂತ ಹೇಳ್ತಾರಲ್ಲ ಆ ಥರ ಡಾಕ್ಟ್ರ್ ಅಪ್ಪು Jay.